ಎಲ್ಲ ಸನ್ಮಿತ್ರರೇ, ಇವತ್ತು ನಿಮ್ಮನ್ನು ಆನೇಕಲ್ ವಕೀಲರ ಸಂಘದ ಚುನಾವಣೆಯ ಪ್ರಚಾರದ ಭಾಗವಾಗಿ ಇವತ್ತು ನಿಮ್ಮನ್ನೆಲ್ಲ ನಾನು ಕರೆದಿದ್ದೇವೆ. ದಿನಾಂಕ ಮೂರು ಎಂಟು ಇಪ್ಪತ್ತು ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ನಾಲ್ಕರವರೆಗೆ ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಇಪ್ಪತ್ತೆಂಟನೇ ಸಾಲಿನ ಸಾಲಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಒಂದು ಪ್ರಗತಿಪರದಾಯಕವಾದಂಥ ಚುನಾವಣೆಯಾಗಿದೆ. ಆನೇಕಲ್ ವಕೀಲರ ಸಂಘ ಕೇವಲ ವಕೀಲರ ಆದ್ಯತೆಗಳಿಗಲ್ಲದೆ ಆನೇಕಲ್ ತಾಲೂಕಿನ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಸ್ಕೊಂಡಿದೆ, ಅದನ್ನು ಸಾಬೀತುಪಡಿಸಿದೆ ಅಂತೇಳಿ ನಿಮಗೆ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. ಇಪ್ಪತ್ತು ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟನೇ ಸಾಲಿಗೆ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನಾವು ಅತ್ಯಂತ ಮಹತ್ತರವಾದಂಥ ಕಾರ್ಯಗಳನ್ನು ತಗೊಂಡಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಆನೇಕಲ್ನ ನ್ಯಾಯಾಲಯ ಎರಡು ಸಾವಿರದ ಆರರವರೆಗೂ ಕೂಡ ಅಧಿಕೃತವಾಗಿ ಇರಲಿಲ್ಲ. ಎರಡು ಸಾವಿರದ ಆರರ ನಂತರ ಇದನ್ನು ರಿನ್ಯೂವಲ್ ಮಾಡಿಸಿ ಆನಂತರ ಅತ್ಯಂತ ಪ್ರಗತಿದಾಯಕವಾಗಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಬರಲಾಯಿತು. ಕೇವಲ ಒಂದೇ ಒಂದು ನ್ಯಾಯಾಲಯ ಇದ್ದಂಥ ಆನೇಕಲ್ ತಾಲೂಕು ಇವತ್ತು ಆರು ನ್ಯಾಯಾಲಯಗಳು ಸ್ಥಾಪನೆಯಾಗಿದೆ. ಜೊತೆಗೆ ಮೂಲಭೂತ ಸೌಕರ್ಯಗಳಿಂದ ಇಲ್ಲದ ಕಾರಣಕ್ಕಾಗಿ ಇನ್ನೂ ಎರಡು ಮೂರು ನ್ಯಾಯಾಲಯಗಳು ಬರುವ ಹಂತದಲ್ಲಿದೆ. ಜೊತೆಗೆ ನಮ್ಮ ತಾಲೂಕಿಗೆ ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಕಾರ್ಮಿಕ ನ್ಯಾಯಾಲಯ ಬರಬೇಕು, ಕಮರ್ಷಿಯಲ್ ನ್ಯಾಯಾಲಯ ಬರಬೇಕು, ಈ ರೀತಿ ಅನೇಕ ನ್ಯಾಯಾಲಯಗಳು ಬರಬೇಕಾಗಿದೆ. ನಾವು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿತ್ತು. ಆ ಅವಕಾಶದಲ್ಲಿ ನಾವು ಅನೇಕ ಕಾರ್ಯಗಳನ್ನು ತಗೊಬೇಕಾಗಿತ್ತು, ತಗೊಂಡಿದ್ವಿ. ಆದರೆ ಕರೋನಾ ಮಹಾಮಾರಿ ಇಡೀ ಜಗತ್ತನ್ನು ಸಾವು ನೋವುಗಳಲ್ಲಿ ಮುಳುಗಿಸಿತ್ತು. ಈ ಹಂತದಲ್ಲಿ ನಮ್ಮ ತಂಡಕ್ಕೆ ಕೇವಲ ಮೂರು ವರ್ಷಗಳ ಅವಧಿಯಲ್ಲಿ ಹನ್ನೊಂದು ತಿಂಗಳು ಮಾತ್ರ ಅವಕಾಶ ಸಿಕ್ಕಿತ್ತು. ಈ ಅವಕಾಶಗಳಲ್ಲಿ ಬಳಸ್ಕೊಂಡು, ಸದುಪಯೋಗ ಬಳಸ್ಕೊಂಡು ಒಂದು ಕ್ರಿಯಾಶೀಲವಾದಂಥ ತಂಡದೊಂದಿಗೆ ನಾವು ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪ್ರಗತಿದಾಯಕವಾದಂಥ ಕೆಲಸಗಳನ್ನು ಮಾಡಿದ್ದೇವೆ. ಒಂದು ಹಿರಿಯ ಸಿವಿಲ್ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ಒಂದು ಕೆಲಸ ಮಾಡ್ತಾ ಇತ್ತು. ಅದ್ರ ಜೊತೆಗೆ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಾಯಿತು. ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪೆಂಡಿಂಗ್ ಇರ್ತಕ್ಕಂಥ ಕೇಸುಗಳು ಇವತ್ತು ಎ ಸಿ ಕೋರ್ಟು ತಮಗೆಲ್ಲ ಗೊತ್ತಿರ್ಬೋದು. ಎ ಸಿ ಕೋರ್ಟ್ಗೆ ಇಲ್ಲಿಂದ ಯುವಕರು, ಯುವ ವಕೀಲರು ಅಥವಾ ಯಾರೇ ವಕೀಲರು ಹೋಗ್ಬೇಕಾದ್ರೆ ಅಲ್ಲಿ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಆಗಿಬಿಡ್ತಾ ಇತ್ತು. ಆದರೆ ಎ ಸಿ ಕೋರ್ಟ್ ಸ್ಥಾಪನೆಯನ್ನ ನಾವು ಮಾಡೋದ್ರ ಹಿಂದೆ ಒಂದು ಉದ್ದೇಶ ಇದೆ. ಒಂದು ಸಾರಿ ಏನಾಯಿತು, ಒಂದು ಮಹಿಳೆಯನ್ನ ಕಾರಲ್ಲಿ ಕರ್ಕೊಂಡು ನಾನು ಎ ಸಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಆಕೆಗೆ ಭಾಳ ಪರ್ಸ್ನಲ್ ಪ್ರಾಬ್ಲಮ್ ಆಗಿ ಒಬ್ಬ ಅರವತ್ತು ವರ್ಷದ ಮುದುಕಿ ಚಂದಾಪುರದಲ್ಲಿ ಆಕೆ ಟಾಯ್ಲೆಟ್ಗೆ ಹೋಗ್ಬೇಕು ಅಂತೇಳಿ ವ್ಯಕ್ತಪಡಿಸಿದ್ರು. ಅಲ್ಲಿ ಟಾಯ್ಲೆಟ್ಗೆ ಬಿಟ್ಟು ಮತ್ತೆ ಕಾರಲ್ಲಿ ಕೂರಿಸಿ ನಾನು ಫ್ಲೈಓವರ್ ಹತ್ತಬೇಕಾದ್ರೆ ಮತ್ತೊಮ್ಮೆ ಆಕೆ ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಆಕೆ ಶುಗರ್ ಪೇಷಂಟ್ ಆಯಿತು. ಆದರೆ ಆವತ್ತು ನಿರ್ಣಯ ಮಾಡಿದೆ, ಹೆಂಗಾದರೂ ಮಾಡಿ ಆನೇಕಲ್ ತಾಲೂಕಿಗೆ ಉಪವಿಭಾಗಾಧಿಕಾರಿಗಳ ಅಂದರೆ ಎ ಸಿ ಕೋರ್ಟನ್ನು ತರಬೇಕು ಅಂತೇಳಿ ನಿರ್ಣಯ ಮಾಡಿ ನಮ್ಮ ಇಡೀ ತಂಡದೊಂದಿಗೆ ಆನೇಕಲ್ ತಾಲೂಕಿನ ಅತ್ಯಂತ ಪ್ರಗತಿಪರವಾಗಿ ಯೋಚನೆ ಮಾಡತಕ್ಕಂಥ ಎಲ್ಲ ವ್ಯಕ್ತಿಗಳೊಡನೆ ನಾವು ಸ ಸಮ್ಮಿಲನಗೊಂಡು ಎ ಸಿ ಕೋರ್ಟ್ ಸ್ಥಾಪನೆಯನ್ನು ನಾವು ಮಾಡಿಸಿದ್ವಿ. ಇವತ್ತಿನ ನಮ್ಮ ಅಧ್ಯಕ್ಷರು ಏನು ಆರ್ ರಮೇಶ್ ಅವರು ಇದ್ದಾರೆ, ಅವರು ಬಂದ ನಂತರ ಅದು ಉದ್ಘಾಟನೆಯನ್ನು ಆಯಿತು. ತದನಂತರ ನಾವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ನಂತರ ಕಲ್ಲು ಬೆಂಚ್ಗಳನ್ನು ಇವತ್ತು ಈ ಟೀ ಅಂಗಡಿ ಹತ್ರ ಏನು ನೀವು ನೋಡ್ತಾ ಇದ್ದೀರಿ, ಆ ಕಲ್ಲು ಬೆಂಚ್ಗಳನ್ನು ಅಲ್ಲಿ ಹಾಕ್ಸಿದ್ದಾಯಿತು. ಮತ್ತು ಸಾರ್ವಜನಿಕರು ಬಂದರೆ ಕುತ್ಕೊಳ್ಳೋದಕ್ಕೆ ಜಾಗ ಇರ್ತಾ ಇರಲ್ಲ ಕಾರಿಡಾರಲ್ಲಿ. ಬೆಂಚ್ಗಳನ್ನು ದಾನಿಗಳ ಸಹಾಯದಿಂದ ಬೆಂಚ್ಗಳನ್ನು ಹಾಕ್ಸಿದ್ವಿ, ವಾಟರ್ ಫಿಲ್ಟರ್ಗಳನ್ನು ತರಿಸಿದ್ವಿ, ಟಾಯ್ಲೆಟ್ಗಳನ್ನು ಕಟ್ಟಿಸಿದ್ವಿ. ಅದನಂತರ ಬಹುಮುಖ್ಯವಾಗಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಅಂತಂದರೆ ಏನು ಅಂತಂದರೆ, ವಕೀಲರಿಗೆ ಒಂದು ಸಣ್ಣ ಸ್ಟಾಂಪು ಬೇಕು ಅಂತಂದರೆ ಅಥವಾ ಒಂದು ಬ್ಯಾಂಡ್ ಬೇಕು ಅಂತಂದ್ರೂ ಕೂಡ ಸಿಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಇವತ್ತು ಪ್ರಗತಿಪರವಾಗಿ ನಡೀತಾ ಇದೆ. ಮತ್ತು ಆರೋಗ್ಯ ಕರೋನಾ ಟೈಮ್ನಲ್ಲಿ ಎಷ್ಟು ಬಾಧಿತರಾಗಿದ್ದರು, ಒಬ್ರನ್ನೊಬ್ಬರನ್ನ ಮುಟ್ಕೊಳ್ಳದೆ ಇರ್ತಕ್ಕಂಥ ಸಂದರ್ಭ ಇದ್ದಾಗ ವ್ಯಾಕ್ಸಿನೇಷನ್ ಡ್ರೈವ್ಗಳನ್ನು ಮಾಡಿದ್ವಿ. ಆರ್ಥಿಕವಾಗಿ ಎಲ್ಲ ವಕೀಲರಿಗೆ ಮತ್ತು ನೀಡಿ ಪೀಪಲ್ಸ್ಗೆ ಎಲ್ಲ ವಕೀಲರ ದಾನಿಗಳ ಸಹಾಯದಿಂದ ಅದನ್ನು ನೆರವೇರಿಸಿದ್ವಿ. ಅನೇಕ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ತಮಗೂ ಗೊತ್ತಿರ್ಬೋದು, ತಾವು ಭಾಗಿಯಾಗಿದ್ರಿ. ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಪತ್ರಿಕಾ ಮಾಧ್ಯಮದ ಗೆಳೆಯರನ್ನು ಒಳಗೊಂಡಂತೆ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿ ಅದರಲ್ಲೂ ಕೂಡ ನಾವೆಲ್ಲರೂ ಕೂಡ ಸೌಹಾರ್ದಯುತವಾಗಿ ಭಾಗವಹಿಸಿದ್ವಿ.
ಕೇವಲ ಕೇವಲ ಇದು ಸಾವು ವಕೀಲರು ಕೇವಲ ವಕೀಲಿಕೆ ಮಾಡೋದನ್ನ ಬಿಟ್ಟು ಕೋರ್ಟ್ಗಳಿಗೆ ಅಲ್ಲದೇನೆ ನಿಮ್ಗೆ ಗೊತ್ತಿರ್ಬೋದು, ನಾನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಸಿಡಿಎಸ್ ಕೋಟೆಯ ಕಲ್ಯಾಣಿ ಭೂ ಸಮಯ ಭೂ ಭೂಮಟ್ಟಕ್ಕೆ ಬಂದಿತ್ತು. ಆದರೆ ಆವತ್ತು ನಾವು ತಗೊಂಡಂಥ ಮಹತ್ ಕಾರ್ಯ ಇದೆಯಲ್ಲ, ಅದು ಅತ್ಯಂತ ಶ್ಲಾಘನೀಯವಾದಂಥದ್ದು. ನಾನೂರು ವರ್ಷಗಳ ಹಿಂದೆ ಇದ್ದಂಥ ಒಂದು ಕಲ್ಯಾಣಿಯನ್ನ ನಾವು ಎಲ್ಲ ಸಾರ್ವಜನಿಕರ ಸಹಾಯದಿಂದ, ವಕೀಲರ ಸಹಕಾರ್ಯ ಸಹಕಾರದಿಂದ ನಾವು ಅದನ್ನು ತೆಗೆದು ಇವತ್ತು ಅದು ಕಲ್ಯಾಣಿ ಒಂದು ಹಂತಕ್ಕೆ ಬಂದು ಅದರ ಸುತ್ತಮುತ್ತಲಿರ್ತಕ್ಕಂಥ ಬೋರ್ವೆಲ್ಗಳು, ಬಾವಿಗಳು ಜಲ ತುಂಬಿ ಇವತ್ತು ಜಲ ಉದ್ಭವ ಆಗಿದೆ ಅಲ್ಲಿ. ಅಂಥ ಮಹತ್ ಕಾರ್ಯಗಳನ್ನು ನಾವೆಲ್ಲೂ ಕೂಡ ಮಾಡಿದ್ದೇವೆ. ಇವತ್ತು ಇವತ್ತು ಏನು ಈ ಚುನಾವಣೆ ಬಂದಿದೆ, ಈ ಚುನಾವಣೆ ಮತ್ತೆ ನಮಗೆ ಒಂದು ಬದಲಾವಣೆಯನ್ನು ತರಬೇಕು. ಆ ಬದಲಾವಣೆ ಅಂತಂದರೆ ಏನು ಅಂತಂದರೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಇದು ನಾಯಕತ್ವದ ಬದಲಾವಣೆ ಅಲ್ಲ, ಇದು ಈ ಬದಲಾವಣೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕ್ರಿಯಾಶೀಲ ತಂಡವನ್ನು ಕಟ್ಕೊಂಡು ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ನನ್ನ ಜೊತೆಯಲ್ಲಿ ಹಾಲಿ ಅಧ್ಯಕ್ಷರು ರಮೇಶ್ ಅವರು, ಡಿ ಪಿ ಸಂಪತ್ ಅವರು, ಪಿ ಜಿ ಜಯರಾಮ್ ರೆಡ್ಡಿಯವರು, ಮತ್ತು ನಮ್ಮ ರವೀಂದ್ರ ಬಾಬು ಅವರು, ಎಚ್ ಶ್ರೀನಿವಾಸ್ ಅವರು, ಅನೇಕ ಗೆಳೆಯರು, ವಿ ಕೃಷ್ಣಪ್ಪ ಅವರು, ಮತ್ತು ರಾಜು, ಎಲ್ಲ ಅನೇಕ ಗೆಳೆಯರು. ಇಲ್ಲಿ ಹೆಸರುಗಳು ಒಬ್ಬರದ್ದು ನಾನು ದಯವಿಟ್ಟು ಕ್ಷಮೆ ಇರಲಿ, ನಾನು ಎಲ್ಲರನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಅನೇಕ ಗೆಳೆಯರು ಮತ್ತು ಯುವ ವಕೀಲರು ಇವತ್ತು ಇವತ್ತು ನಮ್ಮ ಆನೇಕಲ್ಲಿಗೆ ನೂರ ನಲವತ್ತ ಎರಡು ಜನ ಯುವ ವಕೀಲರು, ಆಮೇಲೆ ಯುವ ವಕೀಲೆಯರು ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತಮ್ಮ ಮುಖಾಂತರ ಆನೇಕಲ್ ವಕೀಲರ ಸಂಘಕ್ಕೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಈ ಪತ್ರಿಕಾ ಮಾಧ್ಯಮದ ಬಳಗದ ಉದ್ದೇಶ ಏನು ಅಂತಂದರೆ, ಇವತ್ತು ನಾವೊಂದು ಕ್ರಿಯಾಶೀಲ ತಂಡವನ್ನು ಕಟ್ಟಿಕೊಂಡು ಇವತ್ತು ಆನೇಕಲ್ ತಾಲೂಕಿಗೆ ಒಂದು ದೊಡ್ಡ ಅಭಿವೃದ್ಧಿ ಕೆಲಸಗಳನ್ನು ತರಬೇಕು. ಕೇವಲ ನ್ಯಾಯಾಲಯಕ್ಕೆ ಮಾತ್ರ ಸೀಮಿತವಾಗದೇನೆ ಇದು ಸಮಾಜಕ್ಕೂ ಆನೇಕಲ್ ತಾಲೂಕಿಗೂ ಕೂಡ ಇದು ಒಂದು ಮಾದರಿ ಆಗಬೇಕು. ಅನೇಕ ಸಮಾಜ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ. ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಭೂ ಸ್ವಾಧೀನ ಆಗಿರ್ತಕ್ಕಂಥ ರೈತರ ಜೊತೆಗೆ ನಾವು ನಿಕಟವಾಗಿ ಸಂಪರ್ಕವನ್ನು ಹೊಂದಿದ್ದೇವೆ. ಆ ಭೂ ಹೋರಾಟದಲ್ಲಿ ಭೂಮಿಯನ್ನು ಕೈ ಬಿಡಬೇಕು, ರೈತರಿಗೆ ವಾಪಸ್ ಕೊಡಬೇಕು ಅನ್ನುವ ಹೋರಾಟದಲ್ಲೂ ಕೂಡ ನಾವು ಭಾಗಿಯಾಗಿದ್ದೇವೆ. ಈ ನಿಟ್ಟಿನಲ್ಲಿ ಆನೇಕಲ್ ತಾಲೂಕು ಕೈಗಾರಿಕಾ ಪ್ರದೇಶವಾಗಿದ್ದು ತಮಿಳುನಾಡಿನ ಭಾಗ ಆಗಿರೋದ್ರಿಂದ ಇದನ್ನು ಸಮರ್ಥವಾಗಿ ಕಟ್ಟಬೇಕು. ಇದಕ್ಕೆ ಒಂದು ತಾಯ್ತನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ, ರಾಜಕೀಯ ರೀತಿಯಲ್ಲೂ ಮತ್ತು ಸಾಮಾಜಿಕ ರೀತಿಯಲ್ಲೂ ಶೈಕ್ಷಣಿಕ ರೀತಿಯಲ್ಲೂ ಒಂದು ತಾಯ್ತನ ಇರುವಂತಹ ನಾಯಕತ್ವ ಇದಕ್ಕೆ ಆನೇಕಲ್ ತಾಲೂಕಿಗೆ ಬೇಕಾಗಿರೋದ್ರಿಂದ ಇವತ್ತು ಈ ಚುನಾವಣೆ ಅತ್ಯಂತ ಮಹತ್ವಕರ ಚುನಾವಣೆಯಾಗಿದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ನಮ್ಮ ತಂಡಕ್ಕೆ ತಾವು ಹೆಚ್ಚು ಪ್ರಚಾರ ಕೊಡೋದ್ರ ಮುಖಾಂತರ ನಮಗೆ ಜಯಶೀಲ ರಾಗಿ ನಮ್ಮ ತಂಡವನ್ನು ಹೊರಹೊಮ್ಮುವ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೇನೆ. Thank you ತಮ್ದೆಲ್ಲರಿಗೂ.
ಅಲ್ಲ ಸರ್, ಇಷ್ಟೆಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದಂತ್ರ ಈ ಚುನಾವಣೆ ಬೇಕಿತ್ತು ಸರ್? ಕುತ್ಕೊಂಡೆ ಒಪ್ಪಂದ ಮಾ- ಏನೋ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದಿರಿ, ಇಷ್ಟೆಲ್ಲ ಮಾಡಿದಿರಿ ಅಂತ ಹೇಳಿದ್ರಿ.
ಸರ್, ನಿಮ್ಮ ವಿರೋಧಿ ಬಣ ಏನ ಏನಂತ ಹೇಳಿ ಮತಯಾಚನೆ, ಹಾ, ನಿಮ್ಮ ವಿರೋಧಿ ಬಣ.
ಒಬ್ರು ಒಬ್ಬೊಬ್ರು ಕೇಳಿ ಬಾಬು.
ಹನ್ನೊಂದು ತಿಂಗಳು ಕೊರೋನಾ ಪೀರಿಯಡಲ್ಲಿ ಮಾತ್ರ ಅವ್ರಿಗೆ ಅಧಿಕಾರ ಇತ್ತು. ಹನ್ನೊಂದು ತಿಂಗಳು ಅವ್ರ ಅಧಿಕಾರ ಇದ್ದಿದ್ದು ಕೊರೋನಾ ಪೀರಿಯಡಲ್ಲಿ. ಕೊರೋನಾ ಪೀರಿಯಡಲ್ಲಿ ಯಾರಿಗೆ ಕಷ್ಟ ಕಾಲದಲ್ಲಿದ್ದಾರೆ ವಕೀಲರು, ಅವ್ರಿಗೆ ಅವ್ರ ಕೈಲಾದಷ್ಟು ಸಂಘದ ವತಿಯಿಂದ ಸಹಾಯ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿ ನಾವು ಇದ್ದೀವಿ, ನಮ್ಮನ್ನು ಅದರಲ್ಲಿ ಆ ತಕ್ಕ ಮಟ್ಟಿಗೆ ಪಾಲ್ಗೊಳಿಸ್ಕೊಂಡಿದ್ದಾರೆ. ಅದು ಬಿಟ್ಟರೆ ಅಂದರೆ ಅವ್ರಿಗೆ ಅಧಿಕಾರನೇ ಸಿಗಲಿಲ್ಲ. ಈಗ ಇದಕ್ಕೆ ಮುಂಚೆ ಈಗ ಯಾರು ಬದಲಾವಣೆ ಅಂತ ಹೇಳ್ತಾ ಇದಾರಲ್ಲ, ಅವರು ಎಷ್ಟೆಷ್ಟು ಟರ್ಮ್ ಆಗಿದ್ದಾರೆ ಅಂತ ಲಿಸ್ಟ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಸಂಘದಲ್ಲಿ ಎಷ್ಟು ಟರ್ಮು ರಿಪೀಟಾಗಿ ಆಯ್ಕೆ ಆಗಿದ್ದಾರೆ, ಅವ್ರ ಸಾಧನೆ ಏನು, ಇವ್ರ ಸಾಧನೆ ಏನು. ಅದಾದ ನಂತರ Y. ಪ್ರಕಾಶ್ ಅವ್ರನ್ನ ನಾವು ಯಾಕೆ ಆಯ್ಕೆ ಮಾಡಿದ್ದೀವಿ ಅಂದರೆ, ಇಲ್ಲಿ ಕೂತಿರ್ತಕ್ಕಂಥ ರಮೇಶ್ ಅವ್ರ ಜೊತೆ ಕೈ ಕೊಟ್ಟು ಅವ್ರು ಸಹಾಯ ಮಾಡಿದ್ದಾರೆ, ಹೆಗಲು ಕೊಟ್ಟು ಸಹಾಯ ಮಾಡಿದ್ದಾರೆ. ಎಲ್ಲ ಕಾರ್ಯಗಳು ಎ ಸಿ ಕೋರ್ಟ್ ತರೋದು ಇರ್ಬೋದು, ವಕೀಲರ ಕಷ್ಟ ಅಂತ ಹೇಳಿದ ತಕ್ಷಣ ನಮ್ಮ ಅಣ್ಣವರು ಹೇಳ್ದಂಗೆ ಮೊದಲು ಆಯ್ಕೆ ಅವರು ವಕೀಲರಿಗೆ ಸಹಾಯ ಮಾಡೋದು ಇರುತ್ತೇನ, ಆತ ವೃತ್ತಿನೂ ಅಷ್ಟು ಗಮನ ಕೊಟ್ಟಿದ್ದಾನೋ ಇಲ್ವೋ ಗೊತ್ತಿಲ್ಲ ನನಗೆ. ನಾವು ವೃತ್ತಿನ ಬಯಸಿದ್ದೀವಿ, ಆತ ಸಹಾಯಕ್ಕೆ ಬಯಸಿದ್ದಾನೆ, ಅದಕ್ಕೋಸ್ಕರ ನಾವು ಅವ್ರ ಜೊತೆ ಇದ್ದೀವಿ. ಪ್ಲಸ್ ಈ ವಕೀಲರಿಗೆ ಹಣಕಾಸು ಬೇಕಾಗಿಲ್ಲ, ಅವರಿಗೆ ಇನ್ನೇನೋ ಊಟ ಮತ್ತೊಂದು ಮತ್ತೊಂದು ಬೇಕಾಗಿಲ್ಲ. ಅವ್ರಿಗೆ ಕಷ್ಟ ಅಂದಾಗ ಸಹಾಯ ಮಾಡೋದು ಅಥವಾ ಅವ್ರ ಜೊತೆ ನಿಲ್ಲುವಂಥ ಶಕ್ತಿ ಉಳ್ಳಂಥ ನಾಯಕನ್ನ ಬೇಕಾಗಿದೆ ಅಂತೇಳಿ ನಾವು ಅವ್ರ ಜೊತೆ ಇದ್ದೀವಿ. ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನು.
ಏನು ಎಜುಕೇಟ್ ಮಾಡ್ತಾ ಇದ್ದೀರಾ? ಆ ಸಿ ಪಿ ಸಿ ಅಮೆಂಡ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ? ನೀವು ಎತ್ತಿ ತೋರಿಸಿ ಸರ್ಕಾರದವರು ಇಲ್ಲಿ ಹೆಚ್ಚುವರಿ ಕೋರ್ಟ್ ಆಗ್ತದೆ, ಇಲ್ಲೇ ಅಲ್ಲ ಪೂರ್ತಿ ನಮ್ಮ ದೇ ರಾಜ್ಯದಲ್ಲಿ ಹೆಚ್ಚುವರಿ ಕೋರ್ಟ್ ಆಗ್ತಾರೆ, ಕೇಸಸ್ ಬೇಗ ಮುಗಿಯುತ್ತೆ, ಜನರು ನೆಮ್ಮದಿಯಾಗಿ ಮನೆಗೆ ಇರ್ಬೋದು. ಇಪ್ಪತ್ತೈದು ಆದ್ರೂ ಕೇಸ್ ಮುಗಿತಾ ಇಲ್ಲ ಇಲ್ಲಿ. ಅರ್ಜಿ ದಿನಕ್ಕೆ ಇನ್ನೂ ತಗೊಂಡು ಪಾಪ ಡೇಟ್ ಕೊಡೋದು ಹೊರಟೋಗುತ್ತೆ, ಒಂದು ಮೂರು ನಾಲ್ಕು ಕೇಸ್ ನಡೆಸ್ತಾರೆ ಹೊರಟೋಗುತ್ತೆ. ನೀವು ಈ ಸಿ ಪಿ ಸಿ ಅಮೆಂಡ್ ಮಾಡಿ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡಿದೆ, ಇದನ್ನು ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ ಸರ್ಕಾರ ಪ್ರಶ್ನೆ ಮಾಡಿ. ದಯವಿಟ್ಟು ಸಾರ್ವಜನಿಕರ ಅನುಕೂಲ ಮಾಡಿಕೊಡಿ ಅಂತ ನನಗೊಂದು ರಿಕ್ವೆಸ್ಟ್. ಜಯರಾಮ್ ರೆಡ್ಡಿ ಅಂತ ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರು ಚುನಾವಣೆ ಗೆಲ್ತಾರೆ, ಚುನಾವಣೆಯಲ್ಲಿ ಅವ್ರಿಗೆ ಓಟ್ ಹಾಕ್ತೀವಿ. ಸೊ ಕೆಲಸ ಮಾಡಿದವ್ರಿಗೆ ಯಾರು ಓಟ್ ಹಾಕೋದಿಲ್ಲ. ನಮಗೆ ಈ ಮನುಷ್ಯ ಎಲ್ಲರ ಹತ್ರ ಮಾತಾಡ್ತಾನೆ, ಹಣ ತಮ್ಮ ಅಂತೆಲ್ಲ ಚೆನ್ನಾಗಿ ಮಾತಾಡಿ, ಯಾವ ವಕೀಲರು ಕಷ್ಟ ಬಂದರು ಅಲ್ಲಿ ಹೋಗ್ತಾರೆ, ಅಲ್ಲಿಗೆ ಹೋಗಿ ಪರಿಹರಿಸ್ತಾರೆ, ಎಲ್ಲ ಕಡೆನೂ ಹೋಗ್ತಾರೆ. ಆಮೇಲೆ ಇವ್ರು ಸಮ ಸುಮಾರು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋ ಜನ ನಮಗೆ ಬೇಕು ನಮ್ಮ ಅಸೋಸಿಯೇಷನ್ಗೆ. ಇಲ್ಲಿ ನಮ್ಮಲ್ಲಿ ತುಂಬ ಕೇಸಸ್ ಇದೆ, ಒಂದೊಂದು ಕೋರ್ಟ್ ಐದೈದು ಕೋರ್ಟ್ ಆದರೂ ಕೆಲಸ ತೀರ್ಮಾನ ಆಗ ಅಷ್ಟೊಂದು ಕೇಸಸ್ ಇದೆ. ಹೊಸ ಕೋರ್ಟ್ ಸ್ಯಾಂಕ್ಷನ್ ಆಗಿದ್ರು ಬಿಲ್ಡಿಂಗ್ ಇಲ್ಲ, ಎಸ್ಟಾಬ್ಲಿಷ್ ಆಗಬೇಕು, ಅದಕ್ಕೆ ಇವ್ರು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ವಕೀಲರು ಕುತ್ಕೊಳ್ಳೋ ಜಾಗ ಇಲ್ಲ, ಕ್ಯಾಂಟೀನ್ ಎಲ್ಲ ಕೆಲಸ ಮಾಡ್ತೀನಿ ಅಂತ ಇವರು ಎಲ್ರಿಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಆಶ್ವಾಸನೆ ಇವ್ರು ಇದುವರೆಗೆ ಮಾಡಿದ್ದಾರೆ. ಎ ಸಿ ಕೋರ್ಟ್ ಬಂತು, ಆ್ಯಕ್ಚುಲಿ ಡಿ ಸಿ ಕೋರ್ಟು ಬರಬೇಕು ಇಲ್ಲಿ. ಎ ಸಿ ಕೋರ್ಟ್ ವಾರಕ್ಕೆ ಎರಡು ದಿನ ಬರಬೇಕು, ಡಿ ಸಿ ಒಂದು ವಾರ ಬರಬೇಕು. ಸರ್ಕಾರದ ಏನು ಮನೆ ಬಾಗಿಲಿಗೆ ನ್ಯಾಯ ಅಂತ, ಈಗ ಮನೆ ಬಾಗಿಲು ನ್ಯಾಯಾಲಯ ಇಲ್ಲ. ಈಗ ಸಿ ಪಿ ಸಿ ಬೇರೆ ಅಮೆಂಡ್ಮೆಂಟ್ ಆಗಿದೆ, ಅಮೆಂಡ್ಮೆಂಟ್ ಆಗಿ ಎರಡು ವರ್ಷದಲ್ಲಿ ಕೇಸ್ ಮುಗಿಬೇಕಂತ ಎಲ್ಲಿ ಮುಗಿಸ್ತಾ ಇದ್ದಾರೆ? ಸರ್ಕಾರ ಅಮೆಂಡ್ಮೆಂಟ್ ಕುಂತ್ಕೊಂಡ್ರೆ ಆಗೋದಿಲ್ಲ. ಅದನ್ನು ನಾವಲ್ಲಿ ಓಡ ಹೋರಾಡಿ ನಮ್ಗೆ ಎಷ್ಟು ಕೋರ್ಟ್ ಸ್ಯಾಂಕ್ಷನ್ ಆಗಿದೆ ಅಷ್ಟು ಕೋರ್ಟ್ ಕೋರ್ಟ್ ಇಲ್ಲಿ ಆನೇಕಲ್ ಮಾಡ್ತೀವಿ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇದ್ದಾರೆ. ಅಂತ ಇವ್ರು ಕೆಲಸ ಮಾಡ್ತಾರೆ, ನಮ್ಗೆ ನಂಬಿಕೆ ಇದೆ ಇವ್ರ ಮೇಲೆ. ಆದ್ರಿಂದ ನಾವು ಇವ್ರಿಗೆ ಓಟ್ ಹಾಕಬೇಕು, ಇವ್ರನ್ನೇ ಗೆಲ್ಲಿಸ್ಬೇಕು, ಸರ್ವಾಧಿಕಾರಿ ಅಲ್ಲ ಅಂತ ನಮ್ಮ ಅಭಿಪ್ರಾಯ ಇದೆ.
ಆಮೇಲೆ ಇನ್ನೊಂದು ಸತಿ ಯಾಕೆ ಸರ್ ನೀವು ಎರಡು ಸತಿ ಯಾಕೆ ಸರ್ ನೀವೇ ಆಗಬೇಕು, ಬೇರೆಯವ್ರಿಗೆ ಯಾಕೆ ಆಪರ್ಚುನಿಟಿ ಕೊಡೋದಿಲ್ಲ ಅಂತ. ಸರ್, ಕಾರ್ಯೋನ್ಮುಖರಾದಕ್ಕೆ ಆಗೋದಕ್ಕೆ ಎಲ್ಲರ ಕೈಲೂ ಶಕ್ತಿ ಇರೋದಿಲ್ಲ ಸರ್. ಭಗವಂತ ಒಬ್ಬೊಬ್ರಿಗೊಂದೊಂದು ಶಕ್ತಿ ಕೊಟ್ಟಿರ್ತಾನೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾತ್ರಿ ಒಂಬತ್ತು ಗಂಟೆಗೆ ಮುಳುಬಾಗ್ಲಲ್ಲಿ ಯಾರೋ ಲಾಯರ್ ತೊಂದರೆ ಆಯಿತು, ಹೋಗುವಂಥ ಒಂಥ ಧೈರ್ಯ ಯಾರಿಗಿರುತ್ತೆ ಸರ್? ಮುಳುಬಾಗ್ಲಲ್ಲಿ ನಮಗೊಂದು ನೂರು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ, ಹೋಗ್ತಾನೆ ಆ ವ್ಯಕ್ತಿ. ತಮ್ಮನಾಯಕನಹಳ್ಳಿ ಅಂತ ಒಂದು ರಿಮೋಟ್ ಏರಿಯಾ ಈ ತಾಲೂಕಲ್ಲಿ ಒಬ್ಬ ಲಾಯರ್ಗೆ ತೊಂದರೆ ಆಯಿತು, ಹೋಗ್ತಾನೆ ಆ ವ್ಯಕ್ತಿ. ಮೇಡಳ್ಳಿ ಅಂತ ಒಂದು ಊರಿದೆ, ಅಲ್ಲಿಗೆ ತೊಂದರೆ ಆಯಿತು, ಹೋಗ್ತಾನೆ ಆ ವ್ಯಕ್ತಿ. ಇನ್ನು ಭಾಳಷ್ಟು ನಾನು ಹೇಳಿ ಪಟ್ಟಿ ಮಾಡಿದ್ರೆ ಒಂದು ನೂರ ಹದಿನೈದು ನೂರೈವತ್ತು ಪಟ್ಟಿ ಮಾಡಬಲ್ಲೆ ಅದನ್ನು. ಅದು ಬೇಡ. ಆತ ನಿಂತಾಗ ಮಾತ್ರನೇ ಈ ಸರ್ವಾಧಿಕಾರ ಎಲ್ಲ ಬರುತ್ತೆ, ಬೇರೆಯವ್ರು ನಿಂತಾಗ ಸರ್ವಾಧಿಕಾರ ಬರಲ್ವ ಸರ್? ಸಮಾಜ ಪ್ರಜಾಪ್ರಭುತ್ವ ಸರ್ ಇದು. ನಾವು ನಿಂತಾಗ ಈ ಆದ್ಮೇಲೆ ಏನೋ ಗೂಬೆ ಕೂರ್ಸೋದಕ್ಕೂ ಅಥವಾ ಏನೋ ಒಂದು ಬೇಡ ಈ ಒಪಿನಿಯನ್ ತರೋದಕ್ಕೂ ಮಾತಾಡೋದು ಬೇರೆ ವಿಚಾರ. ವೈಯಕ್ತಿಕವಾಗಿ Y. ಪ್ರಕಾಶ್ ಇಂದ ಇಂಥ ತೊಂದರೆ ಆಗಿದೆ, ಅದಕ್ಕೋಸ್ಕರ ನಾವು ಚೇಂಜ್ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಬರುತ್ತೆ. ಸುಮ್ಮನೆ ಪಾಂಪ್ಲೆಟ್ ಮಾಡಿಸಿ ಚೇಂಜ್ ಬಯಸ್ತಾ ಇದ್ದೀವಿ ಚೇಂಜ್ ಬಯಸ್ತಾ ಇದ್ದೀವಿ, ಅದನ್ನ ಮಾಡಿರೋಂಥ ಒಂದು ಅಥವಾ ಎರಡು ತಪ್ಪು ಹೇಳಿ ಸರ್, ನಾವು ಸರೆಂಡರ್ ಆಗಿಬಿಡ್ತೀವಿ ಸರ್ ಅವ್ರಿಗೆ. ಇಂಥ ತಪ್ಪು ನೀವು ಮಾಡಿದ್ದೀವಿ ಅಂತ ಹೇಳಿ we are surrender to that B team. ಅದು ಬಿಟ್ಟುಬಿಟ್ಟು ಏನೋ ತಪ್ಪು ಮಾಡಿದ್ದಾರೆ ಸರ್, ಏನೋ ಮಾಡ್ತಾರೆ ಸರ್, ಅವ್ರ ಸರ್ವಾಧಿಕಾರ ಸರ್. ಸರ್ ಅವ್ರ ನಿಂತರೆ ಜಾತಿವಾದ ಬರುತ್ತೆ, ಅವ್ರ ನಿಂತರೆ ಬೇರೆ ಗುಂಪುಗಾರಿಕೆ ಬರುತ್ತೆ, ಅವ್ರ ನಿಂತರೆ ರಾಜಕೀಯ ಬರುತ್ತೆ, ಅವ್ರ ನಿಂತರೆ ಏನೇನೋ ಬಂದ್ಬಿಡುತ್ತೆ. ಇಲ್ಲಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಟಿಪ್ಪಣಿ ಟಿಪ್ಪಣಿ ಮಾಡಿಕೊಡ್ತಾರೆ. ತಪ್ಪು ಅಂತ ಹೇಳಿ ಸರ್. ಚೇಂಜ್ ಬಯಸೋ ವ್ಯಕ್ತಿಗಳು ಸರ್, ನೀವು ವೈ ಪಿ ತಂಡ ಇಂಥ ತಪ್ಪು ಮಾಡಿದ ಸರ್, ವೈ ಪಿನಿಂದ ಪರ್ಸನಲ್ ತಪ್ಪು ಮಾಡಿದ್ದಾರೆ ಸರ್, ಒಂದು ಎರಡು ಕೋಟ್ ಮಾಡಿ ಹೇಳಿ, ನಾವು ಸರೆಂಡರ್ ಆಗ್ತೀವಿ. ಸರಿನಾ ಸರ್? ಕೆಲಸ ಮಾಡೋಕ್ಕಾದ್ರೆ ಆ ವ್ಯಕ್ತಿ ಬೇಕು. ಪೊಲೀಸ್ ಸ್ಟೇಷನಲ್ಲಿ ಯಾರನ್ನೋ ಹಿಡ್ಕೊಂಡೋದ್ರು ಆ ವ್ಯಕ್ತಿ ಹೋಗ್ಬೇಕು. ಯಾರು ಹೋಗಲಿಲ್ಲ, ಯಾರು ಹೋಗಲ್ಲ. ಆರುನೂರ ತೊಂಬತ್ತೊಂದು ಜನ ಲಾಯರ್ಗಳಿದ್ದೀವಿ. ಯಾರಾದರೂ ಲೀಡ್ರು ಅವ್ರ ಟೀಮಲ್ಲಾಗಲಿ ನಮ್ಮ ಟೀಮಲ್ಲಾಗಲಿ, ಎಕ್ಸೆಪ್ಟ್ ವೈ ಪಿ ಒಂದಿಬ್ಬರು ಮೂರನ್ನ ಅವ್ರ ಜೊತೆಗೆ ಸೇರಿಸ್ಕೊಂಡು ಹೋಗ್ತಾರೆ. ಬಿಟ್ಟು ಒಂದು ಇನ್ಸಿಡೆಂಟ್ ತೋರಿಸಿ ಸರ್ ಯಾರಾದರೂ. ಇಲ್ಲ ಸರ್, ವೈ ಪಿ ಬಿಟ್ಟು ಬೇರೆ ಇತರೆ ವಕೀಲರು ನಮ್ಮ ಜೊತೆಲಿ ಬಂದಿದ್ದಾರೆ, ನಮ್ಮ ಸಹಕಾರ ಮಾಡಿ ಸಿವಿಲ್ ಆಗಲಿ, ಯಾರೋ ಒಬ್ಬನ ಕಾಂಪೌಂಡಲ್ಲಿ ಕಸ ಹಾಕ್ಬಿಟ್ರು ಅಂತ ಆ ವ್ಯಕ್ತಿಗೆ ಹತ್ತು ಸತಿ ಹೋಗಿದ್ದಾರೆ. ಕೇಳಿ ಏನಪ್ಪ ಕಸ ಎತ್ತಾಕೋದಕ್ಕೆ ನಾವು ಹೋಗ್ಬೇಕಾದ್ರೆ ಆ ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸಿ ಒಂದು ಗೋಣಿ ಚೀಲ ತರಿಸಿ ಆ ಕಸ ಎತ್ತು ಆ ಕಡೆ ಹಾಕ್ಬಿಡಿ ಸರ್, ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ವಕೀಲರು ಸರ್, ನಮ್ಮ ಲೋಕಲ್ ವಕೀಲರು ಸರ್, ನಾನು ಇದ್ದೀನಿ ಖುದ್ದು ಆ ಇನ್ಸಿಡೆಂಟಲ್ಲಿ. ಈ ಥರ ಎಲ್ಲ ಬೇಕಾ ಸರ್ ಆತನಿಗೆ? ಬೇಕಾಗಿಲ್ಲ. ಟ್ವೆಂಟಿ ಬ ಆತನಿಗಿರೋ ವರ್ಕ್ಮೆನ್ಶಿಪ್ಪಲ್ಲಿ, ಆತನಿಗಿರೋ ಕಮಿಟ್ಮೆಂಟಲ್ಲಿ ಇದು ಬೇಕಾಗೇ ಇಲ್ಲ. ನಮ್ಮ ಫೋರ್ಸಿಂದ ಇದೊಂದು ಸತಿ ಇದ್ದು ಬಿಡು, ಎಲ್ಲ ಒಂದು ಅರವತ್ತೈದು ರೀಚ್ ಆಗಿದ್ದೀವಿ, ಇನ್ನು ನಾವು ರಿಟೈರ್ಡ್ ಆಗೋಣ.
ಕಾಲು ಕಾಲು ಎಳೆದ್ರು, ಎಷ್ಟು ಜನ ಕಾಲು ಎಳೆದ್ರು. ಇಲ್ಲಿ ಎ ಸಿ ಕೋರ್ಟ್ ಬೇಡ ಅಂತ ಅರ್ಜಿಗಳು ಕೊಟ್ಟರು. ಎಷ್ಟು ಜನ ಇದು ಇದು ಮಾಡಿದ್ರು, ಫೈಲೇ ಎತ್ತಿಕ್ಬಿಟ್ಟಿದ್ರು. ಫೈಲೇ ಮೂವ್ ಆಗಿದೆ ಅಂತಾರೆ, ಫೈಲೇ ಮೂವ್ ಆಗಿರಲ್ಲ. ಅಂಥದನ್ನ ಕೆಲಸ ಕಾರ್ಯಗಳು ಬಿಟ್ಟು, ಆಫೀಸ್ ಕೆಲಸ ಬಿಟ್ಟು ಓಡಾಡಿ ಮೆಟ್ಲುಗಳು ಹತ್ತಿ ಆ ಫೈಲ್ ಎಲ್ಲಿದೆ ಅಂತ ಒಬ್ಬ ಕ್ಲರ್ಕು ಹತ್ರ ಹೋಗಿ ಆ ಕ್ಲರ್ಕ್ ಹತ್ರ ಫೈಲ್ ಎತ್ತಿಸಿದ್ದಾರೆ. ಜಗಳ ಮಾಡಿದ್ದಾರೆ, ಅನೇಕ ರಾಜಕೀಯ ವ್ಯಕ್ತಿಗಳ ಹತ್ರ ಹೋರಾಟ ಹೋರಾಟ ಮಾಡಿದ್ದಾರೆ. ಕೊನೆಗೂ ಎ ಸಿ ಕೋರ್ಟಿನಲ್ಲಿ ಸ್ಥಾಪನೆ ಮಾಡಿದ್ರು. ಯಾರು ಮಾಡಿದ್ರು? ಎ ಸಿ ಕೋರ್ಟ್ ಸ್ಥಾಪನೆ ಮಾಡಿದಕ್ಕೆ ಬದಲಾವಣೆ ಬೇಕಾ? ಕ್ಯಾಂಟೀನ್ ತಂದಿದ್ದಕ್ಕೆ ಬದಲಾವಣೆ ಬೇಕಾ? ಸೊಸೈಟಿ ತಂದಿದ್ದಕ್ಕೆ ಬದಲಾವಣೆ ಬೇಕಾ? ಕುಡಿಯಕ್ಕೆ ನೀರ್ಲಿಲ್ಲ, ಬೋರ್ ಹಾಕ್ಸಿದ್ರು, ಬೋರ್ ಹಾಕ್ಸಿದ್ ತಪ್ಪ, ಅದಕ್ಕೆ ಬದಲಾವಣೆ ಬೇಕಾ? ಆ ಜಡ್ಜ್ ಚೇಂಬರ್ಸ್ ಅಲ್ಲಿ ನೀರು ಬರ್ತಾ ಇರಲಿಲ್ಲ, ನೀರು ಬರ್ತಾ ಇರಲಿಲ್ಲ ಟಾಯ್ಲೆಟ್ ರೂಮಲ್ಲಿ ಮುನ್ಸಿಪಾಲಿಟಿ ಹತ್ರ ಮಾತಾಡಿ ಅದು ನೀರು ಬರೋ ತರ ಮಾಡಿದ್ರು, ಅದಕ್ಕೆ ಬದಲಾವಣೆ ಬೇಕಾ?
ನಮ್ಮ ಕೋಟೆಯಲ್ಲಿ ಒಂದು ಕ್ಯಾಂಟೀನ್ ಇರಲಿಲ್ಲ, ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು, ಅದನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಸಿದ್ರು ಇವರ ಒಂದು ಪೀರಿಯಡ್ ಅಲ್ಲಿ. ಅದಕ್ಕೆ ಬದಲಾವಣೆ ಬೇಕಾ? ಗಾರ್ಡನ್ ಮಾಡಿದ್ರು, ಅದಕ್ಕೆ ಬದಲಾವಣೆ ಬೇಕಾ? ಬೆಂಚ್ಗಳು ಹಾಕ್ಸಿದ್ರು ಕುತ್ಕೊಳಕ್ಕೆ ಸಾರ್ವಜನಿಕರು, ಅದಕ್ಕೆ ಬದಲಾವಣೆ ಬೇಕಾ? ಕಾರ್ಡಲ್ಲಿ ಬೆಂಚ್ಗಳು ಬಂತು. ಹೊಸ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತಂದ್ರು, ಹೊಸ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತಂದ್ರು. ನಮ್ಮ ಮರ್ಡರ್ ಕೇಸು ಈ ತರ ಒಂದು ಹೀನಿಯಸ್ ಅಫೆನ್ಸ್ ಇದ್ರೆ ಬೆಂಗಳೂರಿಗೆ ಹೋಗ್ಬೇಕಾಯ್ತು.
District district.
District court fast track court ತಂದ್ರು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನ ಡಿಸ್ಟ್ರಿಕ್ಟ್ ಕೋರ್ಟ್ ಆಗಿ ಕನ್ವರ್ಟ್ ಮಾಡಿ ಥರ್ಡ್ ಅಸ್ಟಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಅಂತ ಆನೇಕಲ್ಲಲ್ಲಿದೆ. ಎಕ್ಸೆಪ್ಟ್ ಹೈಕೋರ್ಟ್ ಎಲ್ಲ ಪ್ರತಿಯೊಂದು ಆನೇಕಲ್ಲಲ್ಲಿದೆ. ಇದಕ್ಕೆಲ್ಲ ಯಾರು ಕಾರಣ? ಸೆಕ್ರೆಟರಿ ಆಗಿದ್ದಾಗ ಮಾಡಿದ್ರು, ಟ್ರೆಜರರ್ ಆಗಿದ್ದಾಗ ಮಾಡಿದ್ರು, ಅಧ್ಯಕ್ಷರಾಗಿದ್ದಾಗ ಬರೀ ಹನ್ನೊಂದು ತಿಂಗಳಲ್ಲಿ ಏನ್ ಸಾಧನೆ ಮಾಡಿದ್ರು ಅಂತ ಗೊತ್ತು. ಹನ್ನೊಂದು ತಿಂಗಳಾದ್ಮೇಲೆ ನಂದು ಮುಗೀತು ಬಿಡಪ್ಪ ಅಂತ ಕೂತ್ಕೊಂಡಿಲ್ಲ. ಕೊರೋನಾ ಟೈಮಲ್ಲಿ ಕೂಡ ಹೋರಾಟ ಮಾಡಿದ್ರು. ಅದಕ್ಕೆ ಬೆಂಬಲ ಮಾಡ್ತಾ ಇದ್ದೇವೆ. ಮುಂದೆ ಇಷ್ಟಕ್ಕೆ ಇಷ್ಟು ಮಾಡಿದವರು ಈಗ ಎರಡ್ ಸಾವಿರದ ಆ,
ಇಪ್ಪತ್ತು ಇಪ್ಪತ್ತು
ಎರಡ್ ಸಾವಿರದ ಹದಿನಾರು ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸ್ನೇಹಿತರೆ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ರು. ಆಗ ಇನಾನಿಮಸ್ ಆಗಿ ಬೇಡ ಅಂತ ಬಿಟ್ಕೊಟ್ರು. ಇನಾನಿಮಸ್ ಆಗಿ ಬೇಡ ಅಂದ್ರು. ಆವಾಗ ಎಸ್ ಎಲ್ ಸಂಪತ್ ಕುಮಾರ್ ಅವ್ರನ್ನ ಇನಾನಿಮಸ್ ಆಗಿ ಅಧ್ಯಕ್ಷರು ಮಾಡಿದ್ರು. ಇವರ ಬಿಟ್ಕೊಟ್ರು, ಬದಲಾವಣೆ ಬೇಕು ಅಂತ ಬಿಟ್ಕೊಟ್ರು. ಅದೇ ರೀತಿ ವಕೀಲರ ಸೇವಾಭಿವೃದ್ಧಿ ಸಂಘ ಅಂತ ಒಂದು ಸಂಘ ಬೇರೆ ಇತ್ತು, ವಕೀಲರ ಸಂಘ ಅಂತ ಒಂದು ಬೇರೆ ಇತ್ತು. ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸುಮಾರು ವರ್ಷಗಳಿಂದ ನಾವು ವಕೀಲ ಸೇವಾಭಿವೃದ್ಧಿ ಸಂಘದಲ್ಲಿ ನಾನಿದ್ದೋನು, ವಕೀಲ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಾನಿದ್ದೋನು. ನಮ್ಮ ಎರಡು ಸಂಘವನ್ನ ಒಂದು ಮಾಡಿದವರು ಇವರು. ಆ ಒಂದು ಕ್ರೆಡಿಟ್ ಇವ್ರಿಗೆ ಹೋಗ್ಬೇಕು. ಎರಡು ಕಿತ್ಲಾಡ್ತಾ ಇದ್ವಿ ನಾವು, ನಮ್ಮನ್ನೆಲ್ಲ ಒಂದು ಮಾಡಿದ್ರು. ಅದು ತಪ್ಪ? ಒಂದು ಮಾಡಿದ ತಕ್ಷಣನೇ ಅದೇ ಸೆಕ್ರೆಟರಿ ಸ್ಥಾನಕ್ಕೆ ವಕೀಲರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇದ್ದಂತ ಒಬ್ಬನ ಸೆಕ್ರೆಟರಿ ಸ್ಥಾನಕ್ಕೆ ಇನಾನಿಮಸ್ ಆಗಿ ಸೆಲೆಕ್ಟ್ ಮಾಡಿದ್ರು. ಅದೇ ವಕೀಲರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇದ್ದಂತ ಒಬ್ಬನ ಜಾಯಿಂಟ್ ಸೆಕ್ರೆಟರಿ ಮಾಡಿದ್ರು. ಅವ್ರು ಅವತ್ತು ಯಾವ್ದು ಪೋಸ್ಟ್ ತಗೊಂಡಿಲ್ಲ ಮೂರು ವರ್ಷ. ಮೂರು ವರ್ಷ ಆದ್ಮೇಲೆ ನಂತರ ನಿಂತ್ಕೊಂಡ್ರು ಅವರು ಅಧ್ಯಕ್ಷ ಸ್ಥಾನಕ್ಕೆ. ಅತಿ ಹೆಚ್ಚಿನ ಮತದಿಂದ ಆ, ವಕೀಲರು ಬೆಂಬಲ ಕೊಟ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ಕೊರೋನಾ ಟೈಮಲ್ಲಿ ಅವ್ರಿಗೆ ಸಿಕ್ಕಿದೆ ಹನ್ನೊಂದು ವರ್ಷ. ಆದ್ರೂ ಕೂಡ ನೆಕ್ಸ್ಟ್ ನನಗೆ ಕೊಡಿ, ಹನ್ನೊಂದು ತಿಂಗಳು, ಸಾರಿ ಹನ್ನೊಂದು ತಿಂಗಳು ಮಾತ್ರ, ನಂತರ ನನಗೆ ಕೊಡಿ ಅಂತ ಅವ್ರು ಕೇಳಿಲ್ಲ, ಬಿಟ್ಕೊಟ್ರು ಬಿಟ್ಕೊಟ್ರು. ಆರ್ ರಮೇಶ್ ಅವರು ಅಧ್ಯಕ್ಷರಾದ್ರು. ಈಗ ಈ ಚುನಾವಣೆಯಲ್ಲಿ ವಕೀಲರ ಸೇವೆ ಮಾಡೋದಕ್ಕೆ ಬಂದಿದ್ದಾರೆ. ಇನ್ನು ಅನೇಕ ಕೆಲಸಗಳಾಗಬೇಕಾಗಿದೆ, ಪೋಸ್ಟ್ ಆಫೀಸ್ ಬರಬೇಕಾಗಿದೆ, ಎ ಟಿ ಎಂ ಬರಬೇಕಾಗಿದೆ, ಇತರೆ ಅನೇಕ ಕಾರ್ಯಗಳಾಗಬೇಕಾಗಿದೆ. ಈ ಎಲ್ಲ ಕಾರ್ಯಗಳಿಗೆ ವಕೀಲರ ಕ್ಷೇಮಾಭಿವೃದ್ಧಿಗೋಸ್ಕರ ಅವ್ರನ್ನ ಎಲೆಕ್ಟ್ ಮಾಡಬೇಕು. ಮತ್ತೆ ಇಲ್ಲಿ ಏನ್ ನಿಂತವ್ರು ಯಂಗ್ಸ್ಟರ್ಸು, ಇಲ್ಲಿ ನಿಂತಿರುವಂತ ಮಹಿಳಾ ವಕೀಲರು ಮತ್ತೆ ಈ ಯುವ ವಕೀಲರು ಎಲ್ಲ ಯಂಗ್ಸ್ಟರ್ಸ್, ಇವರು ಕೂಡ ನಮ್ಮ ವಕೀಲರ ಸೇವೆ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಇವನ್ನೆಲ್ಲಾನು ಈ ಮೂಲಕ ತಮ್ಮಲ್ಲಿ ಪ್ರೆಸ್ ಮುಖಾಂತರ ಕೇಳ್ಕೊಂಡು ಕೇಳೋದೇನಂದ್ರೆ, ಈ ವೈ ಪಿ ತಂಡವನ್ನ ಗೆಲ್ಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಂತೀನಿ.